ಐ ಭೋಜನಕ್ಕೆ ಫೋನ್ ಮಾಡಿದ ಮಂತಕ್ ಬದಿ ಯಜಮಾನ್ರೆ ಅಂತ ಕಾಣೆ ಕಣವತ್ತಗೆ ಕಾಲ್ ಬೇರೆ ನೋಯ್ತವೆ, ಎಷ್ಟು ಅಂತ ತಿರುಗ್ಲಿ ನಾನ್ ತಾನೆಯ. ಮನೇಲಿ ಬೇರೆ ಯಾರಿಗೂ ಹೇಳ್ಬೇಡಿ ಅಂತ ಬೇರೆ ಅಂದ, ಅದ್ಯಾಕೋ ಕಾಣಲ್ಲ. ಏನೋ ಮುಖ್ಯವಾದ ವಿಷಯ ಮಾತಾಡ್ಬೇಕು ಬನ್ನಿ ಅಂತ ಕರ್ದವ, ಅದೇನ್ ಮುಖ್ಯವಾದ ವಿಷಯ ಮಾತಾಡೋದು? ಹೆಂಗಾರ ಆಗ್ಲಿ, ಹೋಯ್ ಬರ್ತೀನಿ ಒಂದ್ಸರಿ. ಈ ಮುಂಡೆವೆಲ್ಲೋದ್ವ ಕಾಣಲ್ಲ, ಮನೆಗೊಳ್ಳೆ ದನ ದನ ತಿರುಗ್ದಂಗ್ ತಿರುಗ್ತಾ ಇದ್ದು ಎರಡುವೆ, ಈಗ ಎಲ್ಲೋದ್ವ ಏನೋ. ಮರೆಯೇ ಕರ್ದ? ಆ ಅದೇ ಕೆಲ್ಸರಾಗೆ ಇಲ್ಲಿ ಕೂತ್ಕೊಂಡಿರೋ ಕರೆಯೋದು, ನಾನು ಕರ್ದಿಲ್ಲ ನಿನ್ನೆ, ನಿನ್ನೆ ಒಂದ್ ಕರ್ದೋದು. ಅಲ್ಲೇ ಮಾತಾಡಿ ಸಾಕು ಉರ್ದು ಬೀಳ್ತಾರಲ್ಲ ಮುಂಡೆ ಮಗ, ಸೀಮೆಗೆಲ್ದವ್ರು ಆಡ್ದಂಗೆ ಆಡ್ತಾರ ಹಂಗೆಯ. ಯಾವನಬಿ ಅದು? ಮರೆಯ ಏನಿಲ್ಲ ಏನಿಲ್ಲ, ಹೋಗ್ ಕೈ ತೊಳ್ಕೊಬ, ಮುದ್ದೆ ಮಾಡಿ ಬಸ್ಸಾರು ಮಾಡಿ ಅನ್ನ ಮಾಡಿದೀನಿ, ಊಟ ಮಾಡಿ ಬಂತೆ. ನೀನ್ ಮಾಡ ಅಡ್ಗೆಯ ಅದು ಯಾವ ಮುಂಡೆ ಮಗ ತಿನ್ನನು ಹೋಗತ್ತಗೆ, ಏನ್ ಮನುಷ್ಯರಂತೂ ತಿನ್ನಕ್ಕಾಗಿಲ್ಲ ಅಮ್ಮ ಅಡ್ಗೆಯ. ಅದ್ಯಾಕೆ ಮರೆಯ ಹಂಗೆಲ್ಲ ಅಂತೀಯ? ನಾನೇನು ಆ ಪಟ್ಟಿ ಕೆಡ್ದಾಗ ಅಡ್ಗೆ ಮಾಡ್ತೀನ? ಆ ಆಳ್ಗಳೆಲ್ಲ ಅಂತ ಚೆನ್ನಾಗಿ ತಿಂತಾರೆ, ನೀನ್ ಮಾತ್ರ ಹಿಂಗಂತೆಲ್ಲ ನೀನು. ಆಹಾ ಬಿಡು ಮರೆಯ, ನೀನು ಸುಮಾರಾಗಿದ್ದಿ. ಈ ಬಿಂಕದ ಮಾತುಗಳೆಲ್ಲ ಬೇಡ ನನ್ನ ಹತ್ರ, ನಿಂದ ಎಷ್ಟಾಯ್ತೋ ಅಷ್ಟು ನೋಡ್ಕೊ ನೀನು ಅಷ್ಟೇಯ. ಯಾಕೆ ಮರೆಯ ಯಾಕೆ ಹಿಂಗೆಲ್ಲ ಮಾತಾಡ್ತೀನಿ ನೀನು? ಮದುವೆ ಆಗಿ ಬಂದಾಗಿಂದನೂ ಇದೇ ಕತೆ ಹಾಕೋಯ್ತಲ್ಲ, ಮಾತಿನ ಸಾಲ್ಕುವ ನನ್ನ ಮೇಲೆ ರೇಗಾಡ್ತಾನೆ ಇರ್ತೀಯ. ಒಂದಿನ್ಕಾನೆ ಎನ್ರೂನ ಪ್ರೀತಿಯಿಂದ ಮಾತಾಡ್ಸಿದ್ದಿ ನೀನು, ಹೇಳು ಯಾಕೆ ಹಿಂಗೆಲ್ಲ ಮಾತಾಡ್ತೀನಿ ನೀನು? ನನಗೂ ಬೇಜಾರಾಗಲ್ವಾ? ನೀನು ನನ್ನ ನ್ಯಾಯವಾಗಿ ಕಟ್ಕೊಂಡಿದ್ರೆ ನಾನು ಈ ಪಟ್ಟಿ ಕೋಪ ಮಾಡ್ಕೊತಿದ್ದ? ಮೋಸ ಮಾಡಿ ನೀನು ನಮ್ಮವ್ವ ಸೇರ್ಕೊಂಡು ನನ್ನ ಹೆಂಡ್ರನ್ನ ಸಾಯ್ಸಾಕಿ, ನನ್ನ ಮಕ್ಕಳನ್ನ ಸಾಯಿಸ್ಬಿಟ್ಟು ನನ್ನ ಮದುವೆ ಆಗಿದಲ್ವ ನೀನು? ನಿನ್ನಂಥ ಲೋಪರ್ ಮುಂಡಿಗೆ ನಾನು ಏನು ಮಾನ ಮರ್ಯಾದೆ ಕೊಡಬೇಕು? ನಾನು ಏನೂ ಕೊಡಕ್ಕಿಲ್ಲ, ನಾನು ಹಿಂಗೆ ಮಾತಾಡೋದು. ನೀನು ಅಂದರೆ ಹಾಕಿಲ್ಲ ನನಗೆ, ಸುಮ್ಮನೆ ಕೋಪ ಹಚ್ಬೇಡ, ಹೋಗು. ಅಲ್ಲ ಕಣ್ಮರೆಯ, ನಂದೇನು ತಪ್ಪಾಯ್ತು ಅದರಲ್ಲಿ? ನನಗೂ ಅದಕ್ಕೂ ಸಂಬಂಧವೇ ಇಲ್ಲ, ನಂಗೇನು ಗೊತ್ತೇ ಇಲ್ಲ. ಅತ್ತೆನೇ ಇದೆಲ್ಲ ಮಾಡಿದ್ದು. ನೀವೀಗ ನನ್ನ ಮೇಲೆ ಹೇಳ್ತಾ ಇದ್ದೀರಲ್ಲ, ನಂಗೇನು ಗೊತ್ತಿಲ್ಲ ಕಣ್ಮರೆಯ, ನಾನು ಆವತ್ತಿಂದನೂ ಹೇಳ್ತಾ ಬಂದಿದ್ದೀನಿ. ನಿಮ್ಮ ಮಗನ ಹೆಂಡ್ತಿ ದೇವಮ್ಮಂಗೂ ಸಾವುಗುವ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ. ನನ್ನ ಮಾತೇ ನಂಬಲ್ವಲ್ಲ ನೀನು, ನಾನು ಏನು ಮಾಡಲಿ ಹೇಳು? ನೀನೇನು ಮಾಡೋದು ಬೇಕಾಗಿಲ್ಲ, ಬಾಯ ಮುಚ್ಕೊಂಡು ಇದ್ಬಿಟ್ರೆ ಸಾಕು. ನನ್ನ ಸುದ್ದಿಗೆ ನನ್ನ ತಂಟಿಗೆ ಬರಬೇಡ ಅಷ್ಟೇ. ಓ ಮಮ್ಮಿ ಡ್ಯಾಡಿ ಇಲ್ಲ ಇದ್ದೀರಾ? ಯಾಕೆ ಮಮ್ಮಿ ಬೇಜಾರು ಮಾಡ್ಕೊಂಡಿದ್ಯಾ? ಏನಾಯ್ತು?
ಏನೂ ಇಲ್ಲ ಬಿಡವ, ನನ್ನ ಹಣೆ ಬರ ನೆಟ್ಕಿಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ನಿಂತಿದ್ದೀನಿ. ಏ ಇದ್ಯಾಕಮ್ಮ ಹಿಂಗಾಡ್ತಾ ಇದೆಯಾ? ಅಪ್ಪಾಜಿ ಏನಾರ ಅಂತ ಏನ್ ಇಬ್ರು ಜಗಳ ಕಾಯ್ತಾ ಇದ್ದೀರಾ ಬೆಳಗ್ ಬೆಳಗ್ಗೆನೆ? ಇಲ್ಲ ಕಣಪ್ಪಾಜಿ, ಅದು ಯಾಕೆ ಮಾತಿನ ಸಾಕು ಅಮ್ಮಂಗೆ ಬೈತಾನೆ ಇರ್ತಿಲ್ಲ ನೀನು? ಏನ್ ಸುಮ್ಮನೆ ಇರಕ್ಕಾಗಲ್ವಾ? ಅಮ್ಮ ಏನೋ ಪಾಪ ಪ್ರೀತಿಯಿಂದ ಮಾತಾಡ್ಸಕ್ ಬಂದ್ರು, ನೀನ್ ಹಂಗೆಲ್ಲ ಆಡ್ತಿಲ್ಲ ಅಪ್ಪಾಜಿ ನೀನು. ಸರಿ ಹೋಗ್ಲಿ ಬಿಡು, ಒಂದ್ ಹತ್ತು ಸಾವಿರ ಕೊಡಪ್ಪಾಜಿ ನೀ. ಹತ್ತು ಸಾವಿರವ? ಯಾರ ಮನೆ ಉದ್ಧಾರ ಮಾಡ್ಕವ ಹತ್ತು ಸಾವಿರ? ಏ ಅಪ್ಪಾಜಿ, ಇವತ್ತು ನನ್ನ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಪಾರ್ಟಿ ಮಾಡಕ್ ಹೋಯ್ತಾ ಇದ್ದೀನಿ, ಅದಕ್ಕೆ ನಂಗೆ ಹತ್ತು ಸಾವಿರ ಬೇಕು. ಕೊಡಪ್ಪಾಜಿ ಬೇಗ, ಟೈಮ್ ಇಲ್ಲ, ಹೊತ್ತಾಯ್ತು. ಹತ್ತು ಸಾವಿರ ಅಲ್ಲ, ಹತ್ತು ಪೈಸೆನೂ ಕೊಡಕ್ಕಿಲ್ಲ. ಓಹೋ, ಏನು ದುಡ್ಡು ಅಂದ್ರೇನು ನೀರು ಅನ್ಕೊಂಡಿದ್ರೆ ಹೆಂಗ್ ಬೇಕು ಹಂಗೆ ಚಲ್ಲಿ ಅರ್ಚಾಡಕ್ಕೆ. ಗೀತಾ, ಇದು ನನಗೆ ಕೊನೆ ಸರಿ ಹೇಳ್ತಾ ಇದ್ದೀನಿ, ಗಂಡನ ಮನೆಗೆ ಹೋಗಿ ನೆಮ್ಮದಿಗೆ ಸಂಸಾರ ಮಾಡ್ಕೊಂಡಿರು. ಅದು ಬಿಟ್ಟು ನನ್ನ ಹತ್ರ ಬಂದಿಲ್ಲ ಹತ್ತು ಸಾವಿರ ಕೊಡು ಇಪ್ಪತ್ತು ಸಾವಿರ ಕೊಡು ಅಂತ ತಲ್ತಿದ್ರೆ ನಾನು ಸುಮ್ಮನೆ ನೋಡಿ ಹೇಳ್ತಾ ಇದ್ದೀನಿ. ಏನೋ ಮಗಳು ಮಗಳು ಅಂದ್ಕೊಂಡು ನೀನು ಸಹಿಸ್ಕೊಂಬಂದಿದ್ಕೆ ನಿನ್ ದಿನ ದಿನಕ್ಕೂ ಜಾಸ್ತಿ ಆಗ್ತಿದ್ದೀನಿ ನೀನು. ಓಹೋ, ಆ ಲಕ್ಷ್ಮಿ ನೋಡ್ ಕಲ್ತ್ಕೋ, ಗಂಡನ ಮನೆಗೆ ಹೆಂಗೆ ಸುಖವಾಗಿ ಸಂಸಾರ ಮಾಡ್ಕೊಂಡು ಅವಳೆ ಅಂತ. ನೀನು ಇದೆಯಾ ಊರೂರು ಅಲ್ಕೊಂಡು ಅವಳೆ ನಾಯಲ್ದಂಗೆ. ಅಲ್ಲ ಕಣಪ್ಪಾಜಿ, ನೀನು ನಂಗೆ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ನಾನು ಏನು ಕೇಳಕ್ ಬರಕಿಲ್ಲ. ಅದನ್ ಬಿಟ್ಟು ನೀನು ಆ ಲಕ್ಷ್ಮಿ ನೋಡ್ ಕಲ್ತ್ಕೋ, ಅವಳು ಅವಳು ನೋಡ್ ಕಲ್ತ್ಕೋ, ಇವಳು ನೋಡ್ ಕಲ್ತ್ಕೊ ಅಂದ್ರೆ ನಾನು ಮಾತ್ರ ಸುಮ್ಮನಿರಕ್ಕಿಲ್ಲ. ಏನಪ್ಪಾಜಿ, ಏನ್ ನೀನು ಅವಳನ್ನ ಬಿಟ್ ಆ ಮನೆ ಕೆಲಸದವಳನ್ನ ನನಗೆ ಹೋಲ್ಸ್ತೀರಪ್ಪಾಜಿ ನೀನು? ನನ್ಗಂತೂ ಅವಳು ಕಂಡ್ರೆ ಆಗಲ್ಲ. ಹಂಗೆ ಅದೆಲ್ಲ ಗೊತ್ತಿದ್ಮಕ್ಕವ ನನ್ನ ಜೊತೆಗೆ ಯಾಕಪ್ಪಾಜಿ ಹೋಲ್ಸೋದು ನೀನು? ನೀನು ಬೇಕಾಗಿಲ್ಲ ನನ್ನ ಹತ್ತು ಸಾವಿರ. ನೋಡಪ್ಪಾಜಿ, ನೀನು ಹೇಳ್ದಂಗೆ ನಾನು ಇವಾಗ ಸುಭಾಷ್ನ ಹತ್ರಕ್ಕೆ ಮತ್ತೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಷ್ಟೇ. ನಂಗೆ ಅಭಿ ಬೇಡ. ಮಗ, ಏನೇ ಮಾತಾಡ್ತಾ ಇದೀಯಾ? ಸುಭಾಸಪ್ಪನ ಹತ್ರಕ್ಕೆ ಮತ್ತೆ ಹೋಯ್ತೀಯಾ? ಕಣಮ್ಮ, ಸುಭಾಷ್ ಅವ್ರ ಹತ್ರಕ್ಕೆ ಹೋಯ್ತೀನಿ ಮತ್ತೆ ನಾನು. ಇವಾಗ ಅವರು ಒಳ್ಳೆ ಕೆಲಸದಲ್ಲವ್ರೆ, ಎಲ್ಲದ್ರಲ್ಲೂ ಅವರೇ. ಈ ಅಭಿನ ನೆಚ್ಕೊಂಡ್ರೆ ನನ್ನ ಜೀವನ ಮಾಡಕ್ ಹಾಕಿಲ್ಲ. ಈ ಸುಭಾಷ್ ಅವರಾದ್ರೆ ಹೆಂಗೋ ಸ್ವಲ್ಪ ಬುದ್ಧಿ ಇರೋರು. ಅದಕ್ಕೆ ನಾನು ಮುಂಚೆ ಏನು ತಪ್ಪು ಮಾಡಿದ್ರು ಅದೆಲ್ಲ ಸರಿ ಮಾಡ್ಕೊತೀನಿ ಕಣ್ಮಮ್ಮಿ. ನಾನು ಇವಾಗ ಸುಭಾಷ್ ಅವ್ರ ಜೊತೆನೇ ಚೆನ್ನಾಗಿ ಸಂಸಾರ ಮಾಡ್ಕೊಂಡಿರ್ತೀನಿ. ಓಹೋ, ಇವಳು ಹೇಳಿದ ತಕ್ಷಣ ಸುಭಾಸಪ್ಪ ಬಾರವ ಅಂತ ಮನೆಗೆ ಆರತಿ ಎತ್ತು ಕರ್ಕೊಬಿಡ್ತಾನೆ. ಜಾ ಏನಿಲ್ಲ, ಮಕ್ಕೋಗ್ದು ಕಳಿಸ್ತಾನೆ. ಹೋದ್ರೆ ಅಲ್ಲೇ ಅವ್ನು ಬೇಡ ಅಂತ ಅವ್ನಿಗೆ ಡಿವೋರ್ಸ್ ಎಲ್ಲ ಕೊಟ್ಟು ಬಿಟ್ಟು ಬಂದಿದ್ಯಾ, ಇವಾಗ ತಿರ್ಗಾ ಹೋಯ್ತೀನಿ ಅಂತ ಹೇಳಕ್ ನಾಚಿಕೆಕ್ಕಿಲ್ವಾ? ಹಾ, ಇವಾಗ ಸುಭಾಸಪ್ಪ ಹೆಂಗೋ ನೆಮ್ಮದಾಗವನೆ, ಬಾಯಿ ಮುಚ್ಕೊಂಡು ಈಗ ಯಾವನೋ ಅಭಿನ್ ಮದುವೆ ಆಗಿದೆಲ್ಲ ಅವನ ಜೊತೆಗೆ ಹೋಗು, ಸುಮ್ ತಾಳ್ತೀನಿ ಬೇಡ.
ಅಲ್ಲ ಕಣಪ್ಪಾಜಿ, ಏನಪ್ಪಾಜಿ ನೀನ್ ಮಾತಾಡೋ ಮಾತು? ಅಲ್ಲ, ಮಗಳಿಗೆ ಯಾರಾದ್ರೂ ಈ ತರ ಮಾತಾಡ್ತಾರ? ನಾ ಅಭಿನ ಮದುವೆ ಆಗಿದ್ಕೆ ನನ್ನ ಜೀವನ ಹಾಳಾಗುತ್ತೆ ಅಂತ ಗೊತ್ತಿದ್ರು ನೀವು ಅಭಿ ಹತ್ರಕ್ಕೆ ಹೋಗು ಅಂತ ಹೇಳ್ತಾ ಇದೆಯಲ್ಲ ಅಪ್ಪಾಜಿ ನೀನು. ಏನಪ್ಪಾಜಿ ನೀನು ನನ್ನ ನನ್ನ ಮೇಲೆ ಒಂಚೂರು ಪ್ರೀತಿನೇ ಅಲ್ವಾ? ಇಲ್ಲ ಅಲ್ವಾ ನಿನಗೆ? ಬರೀ ನಿನ್ ದೊಡ್ಡ ಹೆಂಡತಿ, ದೊಡ್ಡ ಮಕ್ಕಳು ಅವರೇ ಇಷ್ಟ. ಅವ್ರು ಬದುಕಿಲ್ಲ ಅಂದ್ರೂ ಅವರೇ ಇಷ್ಟ ನಿಂಗೆ ಅಲ್ವಾ? ನಾನಂದ್ರೆ ಆಗಲ್ಲ ನಿಂಗೆ. ಮತ್ತೆ ಬಾಯಿ ಮುಚ್ಕೊಂಡಿರು ಅಂತ ಹೇಳಿದ್ದು ನಿಂಗೆ. ಏನೇನೋ ಮಾತಾಡ್ಬೇಡ ನೋಡು. ನಿಮ್ಮಪ್ಪ ಸರಿ ಇಲ್ಲ, ಸುಮ್ಮನಿರ್ನೆ. ಮಮ್ಮಿ, ನೀನ್ ಸುಮ್ಮನಿರು. ಅಲ್ಲ, ಅಪ್ಪಾಜಿ ಆಡ್ದಂಗೆ ಅಂದಂಗೆ ಅನ್ನಿಸ್ಕೊಂಡೇ ಇದ್ದೆ ಇಷ್ಟ್ ಜೀವನ ಪೂರ್ತಿ. ಒಂದ್ಸರಿ ನಾನು ಬೈಯೋದಿಲ್ಲ, ಏನು ಮಾಡ ಮಾಡಲ್ಲ ನೀನು. ಬರೀ ಎದ್ರುಕೊಂಡು ಎದ್ರುಕೊಂಡೇ ಇರ್ತೀಯಲ್ಲ ಮಮ್ಮಿ ನೀನು. ಅಲ್ಲ, ನಾವೇನು ಅನ್ಯಾಯ ಮಾಡಿದೀವಿ ಅಪ್ಪಾಜಿಗೆ? ಹಂಗಾಡುತ್ತಲ್ಲ ನಮ್ ಕಂಡ್ರೆ. ಮಾತೆತ್ತಿದ್ರೆ ಅವ್ರ ಮೊದಲೇ ಹೆಂಡತಿ, ಮೊದಲನೇ ಮಕ್ಕಳು, ಅವ್ರ ಹೆಸರೇ ಜಪ ಮಾಡೋದು. ನಮ್ಮ ಮೇಲೆ ಒಂಚೂರು ಪ್ರೀತಿ ಇಲ್ಲ ನನ್ನ ಮೇಲಂತೂ. ಇರೋಳೊಬ್ಳು ಮಗಳು, ಹೆಂಗ್ ನೋಡ್ಕೋಬೇಕಮ್ಮ ನೀನೇ ಹೇಳು. ನೀನು ನನ್ನಂಗೆ ಒಳ್ಳೆ ಬುದ್ಧಿ ಕಲ್ತಿದ್ರೆ ನನ್ನ ಮಗಳು ಅಂತ ಧೈರ್ಯವಾಗಿ ಹೇಳ್ಕತ್ತಿದ್ದೆ. ನೀನು ನಿಮ್ಮ ಅವನಂಗೆ ಕಿತ್ತೋದ್ ಬುದ್ಧಿ ಕಲ್ತಿದ್ದಲ್ಲ, ಅದಕ್ಕೆ ನಿನ್ ಕಂಡ್ರೆ ಹಾಕಿಲ್ಲ ನಂಗೆ, ಗೊತ್ತಾಯ್ತಾ ಯಾಕಾಗಲ್ಲ ಅಂತ? ಸುಮ್ಮನೆ ನಾನು ತಲೆ ತಿನ್ಬೇಡ ಗೀತಾ ನೀನು. ಅದೇನು ಕೆಲಸ ಐತೆ ನೋಡ್ಕೊ ಹೋಗು ನೀನು. ತಲೆ ತಿಂತಾರ ಹಂಗೆ ಬಂದು ಬಂದಿಲ್ಲಿ. ನಂಗೇನೋ ಕೆಲಸ ಐತೆ, ಹೊರಗಡೆಗೆ ಹೋಗ್ತೀನಿ ಇವತ್ತು ನಾನು. ನಾನೇನು ಕೆಟ್ಟ ಬುದ್ಧಿ ಕತ್ತಿಲ್ಲ ಕಲ್ತಿಲ್ಲ ಕಣಪ್ಪಾಜಿ. ಓ, ಏನ್ ಹಂಗೆಲ್ಲ ಮಾತಾಡ್ತೀಯ ಅಪ್ಪಾಜಿ ನೀನು? ಗೀತಾ, ಬಾಯ ಮುಚ್ಕೊಂಡಿರು ಅಂದಿದ್ದು ನಾನು ನಿಂಗೆ. ಸುಮ್ಮನೆ ಬಳ್ಕಬೇಡ ಹಂಗೆಯ. ಮರೆಯೇ ಹೋಗು, ಅದೆಲ್ಲ ಹೋಗ್ತೀನಿ ಅಂದಲೇ ಹೋಗು. ಹೂವ ಮಗಳದು ನಾಟಕ ಜಾಸ್ತಿ ಆಗೋಗೈತೆ. ನಿಮ್ ದೂರಾಂಕರವೇ ಅಡಗಿಸ್ತೀನಿ ನೋಡು. ಓಹೋ. ಅಲ್ಲ ಕಣ್ಮಮ್ಮಿ, ಅಪ್ಪಯ್ಯ ಯಾಕೆ ಹಿಂಗಾಡುತ್ತೆ? ಒಳ್ಳೆ ಹೆಂಗಾಡುತ್ತೆ ನೋಡು. ಏನಾದ್ರೂ ಕೇಳಿದ್ರೆ ನನ್ ಕಂಡ್ರೆ ಆಗಲ್ಲ ಅನ್ಸುತ್ತೆ ಅಲ್ವಾ? ಹೆಂಗ್ ಮಮ್ಮಿ ನನ್ ಕಂಡ್ರೆ ಇಷ್ಟು ಉರ್ಕೊಳ್ಳುತ್ತೆ ಅಪ್ಪಾಜಿ? ನಾನು ಎಷ್ಟು ನಾನು ಒಬ್ಳೆ ಮಗಳು ಅಂತ ಎಷ್ಟು ಪ್ರೀತಿಯಿಂದ ನೋಡ್ಕೋತಾರೆ ಎಲ್ಲಾರು. ಆದ್ರೆ ಅಪ್ಪಯ್ಯ ನನ್ ಕಂಡ್ರೆ ಆಗಲ್ಲ ಅನ್ನಂಗ್ ಆಡುತ್ತಲ್ಲ. ನಾನೇನ್ ಮಾಡಿದ್ದೀನಿ ಅಂತ ಅನ್ಯಾಯ? ಯಾಕೆಂದ್ರೆ ಅವನಿಗೆ ದುರಾಂಕಾರ ಹೆಚ್ಚಾಗೈತಲ್ಲ, ಅದಕ್ಕೆ ಹಂಗಾಗ್ತಾನೆ ಲೋಪ ನನ್ ಮಗ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಓಹೋ, ಯಾಕೋ ಸಿಕ್ಕಾಪಟ್ಟೆ ಆಡ್ತಾನೆ ಇತ್ತೀಚೆಗೆ. ಮುಂಚೆ ಇಷ್ಟೊಂದು ಆಡ್ತಾ ಇರ್ಲಿಲ್ಲ, ಇವಾಗ ದುರಾಂಕಾರ ಹೆಚ್ಚಾಗೈತೇನೆ ಅವನಿಗೆ ಲೋಪ ನನ್ನ ಮಗಂಗೆ. ನಾನು ಹೋಗ್ಲಿ ಹೋಗ್ಲಿ ಅಂತ ನಾನು ಸುಮ್ಮನಿದ್ರೆ ಮಾತೆತ್ತಿರೆ ಮೊದಲೇ ಅಂದ್ರೆ ಸುದ್ದಿ ಎತ್ತುತ್ತಾನೆ ಕಂಡೆ ಮಗ. ಅಲ್ಲ, ಅವಳು ಸತ್ತು, ಅವಳ ಮಕ್ಕಳೆಲ್ಲ ಸತ್ತೋಗ್ಯವೆ ಅಂದ್ರುವೆ ಇನ್ನವ ಶಿವು ಶಿವು ಅಂತಾನೆ ಅವನ ಮಗ. ಅವತ್ತಿಂದ ಚಿಕ್ಕ ಹುಡುಗ ಇತ್ತು ಅವಾಗ, ಅವನ ಹೆಸರು ಹೇಳ್ತಾನೆ.
ಆ ಹೌದೇನ್ ಮಮ್ಮಿ? ಮತ್ತಿವಾಗ ಏನ್ ಮಮ್ಮಿ ಕತೆ? ಏನ್ ಕತೆನೂ ಇಲ್ಲ, ಎಂತೋಳು ಇಲ್ಲ. ಅವ್ರು ಬದುಕಿದ್ರಲ್ವೇ ಇವ್ನು ಇಷ್ಟೊಂದು ಆಡೋದು. ಅವ್ರು ಸತ್ತೋಗಿರಕಂತಾಗ ನಮ್ಮ ಅತ್ತೆಯ ಎಲ್ಲರೂ ಸಾಯ್ಸಾಕಿಲ್ವು. ಹಾ, ನಮ್ಮ ಅತ್ತೆ ಸಾಮಾನ್ಯದೊಳು ಅನ್ಕೊಬಿಡ. ನಮ್ಮ ನಮ್ಮ ಊರ್ ಕಡೆ ಒಂದಿಷ್ಟು ಆಸ್ತಿ ಇತ್ತಲ್ಲ, ಆ ದೇವಿ ಊರ್ ಕಡೆ ಇವನು ಆಸ್ತಿ ಇಲ್ಲ ಅಂತಸ್ತಿರ್ಲಿಲ್ಲ, ಬಿಕಾರಿಗಳ ಥರ ಇದ್ರು. ಅಂಥವನ್ನ ಇವನು ಇಷ್ಟಪಟ್ಟು ಮದುವೆ ಮಾಡ್ಕೊತೀನಿ ಅಂತ ಎಲ್ಲರನ್ನೂ ಒಪ್ಸಿ ಮದುವೆ ಮಾಡ್ಕೊಂಡಿದ್ದೆ. ನಮ್ಮ ಅತ್ತಿಗೆ ಇಷ್ಟ ಆಗ್ಬೇಕಲ್ಲ, ಇಷ್ಟ ಆಗ್ಲಿಲ್ಲ. ಆಮೇಲೆ ನಾನು ತಂದು ಇವನಿಗೆ ಮದುವೆ ಮಾಡಿದ್ದು. ಆ ದೇವಿಯ ಸಾಯ್ಸಾಕಿ, ಅವಳ ಮಕ್ಕಳನ್ನೆಲ್ಲ ಸಾಯ್ಸಾಕಿ. ಹಾ ಹೌದೇನ್ ಮಮ್ಮಿ? ಅಜ್ಜಿ ಇಷ್ಟೆಲ್ಲ ಮಾಡ್ತಾ? ಹ್ಞೂ, ಮತ್ತೆ ನಿಮ್ಮ ಅಜ್ಜಿ ಏನು ಸಾಮಾನ್ಯದೊಳು ಅನ್ಕೊಂಡಿದ್ಯಾ? ಸಾಮಾನ್ಯದೊಳಲ್ಲ ಬಿಡು ನಿಮ್ಮ ಅಜ್ಜಿ. ಏ ಮಗ, ಸುಭಾಸಪ್ಪಂಗೆ ನಿಜವಾಗ್ಲೂ ಒಂದು ಲಕ್ಷ ಸಂಬಳ ಬರ್ತದ. ನೀ ಸುಭಾಸ ಏನು ಇಲ್ದೋ ನಂಗಿದ್ದೆ, ಇವಾಗ ಹೆಂಗೆಲ್ಲ ಬಂದ್ಬಿಡ್ತು. ಹಂಗಾರೆ ಇವಾಗ ತಿರ್ಗವ ನೀನು ಸುಭಾಸನ ಮದುವೆ ಆಯ್ತೀಯಾ? ಹ್ಞೂ ಮಮ್ಮಿ, ಇನ್ನೇನು ಮಾಡೋದು ಇವಾಗ? ಸುಭಾಸನ ಹತ್ರ ಆಸ್ತಿ ಅಂತಸ್ತು ಎಲ್ಲ ಇದೆ ಮಮ್ಮಿ, ಅವ್ನಿಗೇನು ಕಮ್ಮಿ ಆಗಿಲ್ಲ ಇವಾಗ. ಈ ಅಬ್ಬಿನ ನೆಚ್ಕೊಂಡಿದ್ರೆ ನನ್ನ ಜೀವನ ಮಾಡೋಕ್ಕಾಗಲ್ಲ. ಸುಮ್ಮನೆ ಸುಭಾಷೇ ಬೆಟರು ಮಮ್ಮಿ, ಎಲ್ಲರಿಗೂ ಕಂಪೇರ್ ಮಾಡ್ಕೊಂಡ್ರೆ. ಅದಕ್ಕೆ ಇವಾಗ ಅವನು ಯಾವುದೋ ಹುಡುಗಿ ಜೊತೆ ಮಾತಾಡ್ತಿದ್ದ ಮಮ್ಮಿ, ನನ್ನ ಫೋನಲ್ಲಿ ಮಾತಾಡಿದಾಗ. ಏನ್ ಮಮ್ಮಿ ಮಾಡೋದು ಇವಾಗ? ಆ ಹೌದಾ? ಅವಾಗ ಅವಾಗ ಫೋನ್ ಮಾಡಿ ಚೆನ್ನಾಗಿ ಮಾತಾಡ್ತಾ ಇರುವನ ಹತ್ರ, ಇಲ್ಲಾಂದ್ರೆ ಬ್ಯಾರೆ ಯಾವ್ದಾರ ಹುಡುಗಿಯಿಂದ ಹೋದ್ರೆ ಏನೇ ಮಾಡ್ತೀಯಾ? ಅಯ್ಯಯ್ಯೋ, ಹಂಗೆಲ್ಲ ಆಗ್ಬಾರ್ದು ಕಣ್ಮಮ್ಮಿ, ಹಂಗೆಲ್ಲ ಆಗ್ಲೇಬಾರ್ದು.